ಕ್ಲೀನಾಗಿ ತೆಗಿ, ಕ್ಲೀನಾಗಿ ಕಾಣಲಿ.
ಪ್ರತಿ ವರ್ಷ ಪೂಜೆ ಮಾಡ್ತೀರಾ?
ನಾವು ಪ್ರತಿ ವರ್ಷ ಮಾಡ್ತೀವಿ, ಹದಿನೈದು ವರ್ಷದಿಂದ ಹಿಂಗೆ ಮಾಡ್ತಾ ಇದ್ದೀವಿ.
ಅಲಂಕಾರ ನೀವೇ ಮಾಡೋದು?
ಅಲಂಕಾರ ಎಲ್ಲ ಮಾಡ್ತೀವಿ.
ಮತ್ತೆ ಬೇರೆ ವಿಶೇಷ ಬೇರೆ ವಿಶೇಷ ಏನಿದೆಯಾ?
ವರ್ಷ ವರ್ಷ ಬೇರೆ ಬೇರೆ ಅಲಂಕಾರ ಮಾಡ್ತಾ ಇರ್ತೀವಿ.
ಹಾಂ,
ಬೇರೆ ಜನಗಳು ಎಲ್ಲರೂ ಸೇರಿ ಎಲ್ಲರೂ ಸೇರಿ ಮಾಡೋದು.
ಎಲ್ಲ ನೇಕಾರ್ರೆ.
ಎಲ್ಲ ನೇಕಾರರು ಇಲ್ಲಿರೋ ಸಮುದಾಯ ಸೇರ್ಕೊಂಡು ನೇಕಾರರೆಲ್ಲ ಸೇರ್ಕೊಂಡು ಪ್ರತಿ ವರ್ಷ ಹಿಂಗೆ ಮಾಡೋದು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಹದಿನೈದು ವರ್ಷದಿಂದ ನಾವು ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಅದಕ್ಕೆ ಮುಂಚೆಯಿಂದ ಇತ್ತು. ನಾವು ಅಲಂಕಾರ ಮಾಡಿ ಹದಿನೈದು ವರ್ಷದಿಂದ ಹಿಂಗೆ ನೇಕಾರೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ವಿ.
ಸುಮಾರು ಎಷ್ಟು ಜನ ಭಾಗವಹಿಸ್ತಾರೆ ಇಲ್ಲಿ?
ಒಂದು ನಾನ್ನೂರಿಂದ ಐನೂರು ಜನ ಮಾಡ್ತಾರೆ.
ನಾನ್ನೂರಿಂದ ಐನೂರು ಜನ.
ನಿಮ್ಮ ಹೆಸರು?
ಪ್ರದೀಪ್ ಅಂತ.
ಪ್ರದೀಪ್ ಅಂತ.
ಏ, ಅಣ್ಣ ಮೂರ್ತಾನಂದ್ರು ಅಣ್ಣ, ಏನು ಮಾತಾಡ್ತೀರಾ?
ಅಲ್ಲ, ಮಾತಾ ಹೇಳ.
ಹಾ, ಮಾತಾಡಲ್ಲರ.
ಹಾಂ ಅಣ್ಣ, ಇವತ್ತು ಹನುಮ ಜಯಂತಿ ಆಚರಣೆ ಮಾಡ್ತಾ ಇದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ತಾವು?
ಇದು ಗ್ರಾಮಸ್ಥರು ಅವತ್ತಿನಿಂದ ನೇಕಾರರ ಸಂಘದವರೆಲ್ಲ ಸೇರಿ ಸಂಸ್ಥೆಯನ್ನು ಭಾಳ ಚೆನ್ನಾಗಿ ಅದ್ಧೂರಿಯಿಂದ ನಡ್ಸ್ಕೊಂಡ್ ಬರ್ತಾವ್ರೆ.
ಹ್ಞೂ
ಎರಡು ವರ್ಷದಿಂದ ನಾವು ಭಾಗವಹಿಸ್ತಾ ಇದ್ದೀವಿ. ಭಾಳ ಗ್ರಾಮಸ್ಥರು, ಹೆಣ್ಮಕ್ಳು ಮತ್ತು ಗ್ರಾಮಸ್ಥರೆಲ್ಲ ಸೇರಿ ಅದ್ಧೂರಿಯಾಗಿ ಭಗವಂತನ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಬಯಸ್ತೀವಿ.
ಬೈಲಾಂಜನೇಯ ಸ್ವಾಮಿ ಅಲ್ವಾ?
ಹಾಂ ಹೌದು, ಅಗ್ರಹಾರ ಬಡಾವಣೆ ಬೈಲಾಂಜನೇಯ ಸ್ವಾಮಿ,
ಸರಿ, ನಿಮ್ಮೊಂದು ಪರಿಚಯ?
ಅಗ್ರಹಾರ ನರಸಿಂಹಮೂರ್ತಿ ಅಂತ ಸೇವಕರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಇಲ್ಲಿ ಈ ಆಂಜನೇಯ ದೇವಸ್ಥಾನಕ್ಕೋಸ್ಕರ ಇವರನ್ನು ಹಗಲು ರಾತ್ರಿ ದುಡಿತಾವ್ರೆ.
ತಾವು?
ಜಪ್ಪನ ವೇಣುಗೋಪಾಲ
ವೇಣುಗೋಪಾಲ್, ಅಗ್ರಹಾರ ಬಡಾವಣೆ ವೇಣುಗೋಪಾಲ್.
ಅಣ್ಣ ಇವ್ರದಂಗೆ.
ಇಲ್ಲ ಅನಂತ
ನಾವು ಅಗ್ರಹಾರ ಲೇಔಟಲ್ಲಿ ನೇಕಾರರು, ಆ ನೇಕಾರೆಲ್ಲ ಸೇರಿಕೊಂಡು ಈ ಹನು ಹನುಮ ಜಯಂತಿನ ಆಚರಿಸ್ತೀವಿ ವಿಜೃಂಭಣೆಯಿಂದ.
ಹಾಂ
ಆ ಹೆಣ್ಮಕ್ಳಲ್ಲೂ ಪಾತ್ರ ಜಾಸ್ತಿ ಇದೆ. ಹೆಣ್ಮಕ್ಳೆಲ್ಲ ಬಂದು ಇಲ್ಲೆಲ್ಲ ಎಲ್ಲ ಪ್ರತಿಯೊಂದು ಮಾಡ್ತಾರೆ.
ಹಾ ಅಣ್ಣ ಬಾಲದಂಗೆ. ಹಾ ಮಾತಾಡು ಬಾಲು.
ಅಲ್ಲ, ಮಾತಾಡಬಲ್ಲ ಹೇಳು ಗ್ರಾಮಸ್ಥರು ನೀನು.
ಏಯ್
ವರ್ಷ ವರ್ಷನೂ ಹನುಮಾನ್ ಜಯಂತಿ ತುಂಬಾ ಚೆನ್ನಾಗಿ ಎಲ್ಲರೂ ಸೇರಿ ಒಟ್ಟು ಒಗ್ಗಟ್ಟಾಗಿ ಮಾಡ್ತಾರೆ. ತುಂಬಾ ಚೆನ್ನಾಗಿ ನಡೀತಾ ಇರುತ್ತೆ.
ಹಂಗೆ ಹೆಂಗಸಿಗೆ ಹೆಂಗ ರುಕ್ಕೋಳಾಡಳ್ಳಿ
ಒಂದ್ ಒಂದ್ ಎರಡು ಮಾತು ಮಾತಾಡ್ರಿ ರಾಮ.
ಅಮ್ಮ, ಇವತ್ತು ಹನುಮ ಜಯಂತಿ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲಿ ವರ್ಷ ವರ್ಷ ಮಾಡ್ತಾ ಇದ್ವಿ.
ಬನ್ರಿ
ಎಲ್ಲ ನಮ್ಮ ದೇವಂಗದವರು, ಎಲ್ಲಾ ಜಾತಿಯವರು ಎಲ್ಲಾರು ಇಲ್ಲಿ ಇಲ್ಲಿ ಸರ್ವೇ ಸಾಮಾನ್ಯ ಎಲ್ಲಾರು ಮಾಡ್ತಾ ಇದ್ವಿ.
ನೇಕಾರರು.
ಎಲ್ಲಾರು ಮಾಡ್ತಾ ಇದ್ವಿ. ತುಂಬಾ ಚೆನ್ನಾಗಿ ನಡ್ತಾರೆ. ಫಸ್ಟ್ ಒಂದ್ ಐವತ್ತು ನೂರು ಜನ ಮಾಡ್ತಾ ಇದ್ವಿ. ಇವಾಗ ಅತಿ ಹೆಚ್ಚಿನ ವ- ಸಂಖ್ಯೆಯಲ್ಲಿ ಬಂದು ಪಾಲ್ಗೊಳ್ತಾ ಇದ್ದಾರೆ. ಧನು ಮನ ಎಲ್ಲ ಸೇರಿಸಿ ಚೆನ್ನಾಗಿ ಎಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ತುಂಬಾ ದೇವ್ರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ.
ನಿಮ್ಮ ಹೆಸರು?
ಪದ್ಮಾವತಿ.
ನಮಸ್ತೆ, ನನ್ನ ಹೆಸರು ಹೇಮಮಾಲಿನಿ ಅಂತ ಹೇಳ್ಬಿಟ್ಟು. ಈ ಅಗ್ರಹಾರ ಲೇಔಟಲ್ಲಿ ಸ್ವಾಮಿದು ತುಂಬಾ ಸತ್ಯ ಇದೆ. ಮೊದ್ಲು ಮೊದ್ಲು ಯಾರಿಗೂ ಗೊತ್ತಾಗ್ತಾ ಇರ್ಲಿಲ್ಲ. ಆದ್ರೆ ಇವಾಗ ಬಹಳಷ್ಟು ವರ್ಷಗಳಿಂದ ಇಲ್ಲಿರೋರು ಸಮಸ್ತ ಗ್ರಾಮಸ್ಥರು, ಅಂದ್ರೆ ಇಲ್ಲಿ ನೇಕಾರಿಕೆ ವೃತ್ತಿನೇ ಮೇನ್ ಆಗಿ ನಡೀತಾ ಇರೋದು. ಈ ನೇಕಾರಿಕೆಯವರು ಮತ್ತೆ ಇತರರು ಎಲ್ಲ ಸೇರ್ಬಿಟ್ಟು ಈ ಸ್ವಾಮಿನ ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಇದು ಇನ್ನಷ್ಟು ಅಭಿವೃದ್ಧಿ ಆಗ್ಬೇಕು, ಇನ್ನು ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕು. ನಮ್ಮ ಅಗ್ರಹಾರ ಬಡಾವಣೆ ಇಡೀ ಯಲಹಂಕಗೆ ಮಾದರಿ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಹೇಮಮಾಲಿನಿ.
ನಿಮ್ಮ ಹೆಸರು?